ತುಂಬಾ ಚೆನ್ನಾಗಿತ್ತು, ತುಂಬಾ ತುಂಬಾ ಚೆನ್ನಾಗಿತ್ತು. ತುಂಬಾ ದಿನ ಆದ್ಮೇಲೆ ಒಂದು ಬ್ಲಾಕ್ ಬಸ್ಟರ್ ಫಿಲಮ್ ನೋಡ್ದಂಗಿತ್ತು, ತುಂಬಾ ಖುಷಿ ಆಯ್ತು. Thanks to KRG, Yoganna sir, Bhoganna sir, Yogi, Ashwini ma'am, ಎಲ್ಲರಿಗೂ ತುಂಬಾ thanks. Rohit Padaki ಮೇಲೆ ನಂಬಿ ಆಪರ್ಚುನಿಟಿ ಕೊಟ್ಟರು, ತುಂಬಾ ತುಂಬಾ ಖುಷಿಯಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ, Kannada ಸಿನಿಮಾ ಬೆಳೆಸಿ, ತುಂಬಾ thanks.
Rohit sir ಮಾಡ್ತಾರೆ ಎಕ್ಸ್ಪೆಕ್ಟೇಷನ್ ಇತ್ತು, ನಿಮ್ಮ ಪ್ರಕಾರ ರೀಚ್ ಆಯ್ತಾ?
ಎಕ್ಸ್ಪೆಕ್ಟೇಷನ್ ಮೀರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು. Thank you.
ತುಂಬಾ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ಚಿಕ್ಕ ಮಕ್ಕಳು ನೋಡ್ಬೋದು, ತುಂಬಾ ಕಲಿಯೋದು ಇದೆ. ಇಂಥ ಪಿಕ್ಚರ್ ಬಂದಿರಲಿಲ್ಲ. ಆಕ್ಚುಲಿ ಈ ಪಿಕ್ಚರ್ ತೆಗ್ದಿರೋದು ನನ್ನ ಮಗನೇ ರೋಹಿತ್ ಪಡ್ಕಿ.
ಅದು ಪ್ರತಿಯೊಂದನ್ನು ಎಲ್ಲೂ ಕನೆಕ್ಟ್ ಆಗ್ತಾ ಇಲ್ಲ, ಹಾಗಾದ್ರೆ ಕನೆಕ್ಟ್ ಆಗ್ತಾ ಇಲ್ಲ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಒಂದೊಂದೇ ಕನೆಕ್ಟ್ ಆಗ್ತಾ ಮೊದಲೇ ಕೂತಿದ್ವಿ ನಾವು.
ಕನೆಕ್ಟ್ ಆಗ್ತಾ ತುಂಬಾ ಚೆನ್ನಾಗಿ ತೆಗ್ದಿದ್ರು, ಒಳ್ಳೆ ಅರ್ಥ ಆಗತ್ತೆ, ಮೀನಿಂಗ್ ಇದೆ. ಎಲ್ಲರೂ ನೋಡ್ಬೇಕಾಗಿದ್ದು ಬಂದು ಥಿಯೇಟ್ರಿಗೆ ನೋಡಿ, Kannada ನ ಉದ್ಧಾರ ಮಾಡಿ, ಮತ್ತೆ ಫಿಲಮ್ಗಳನ್ನ Kannada ಫಿಲಮ್ ನೋಡಿ.
ಥಿಯೇಟ್ರಿಗೆ ಬಂದು ನೋಡಿ. ಹೇಗೆ ಅನ್ನಿಸ್ತು ಸಿನಿಮಾ?
ಅಲ್ಲ, one of the writer, I one of the writer of the movie. So ನಾವು ರೈಟಿಂಗ್ ಅಲ್ಲಿ ಏನು ಅನ್ಕೊಂಡಿದ್ವೋ,
ನೋಡಕ್ಕೂ
ನಾವು ಏನು ಅನ್ಕೊಂಡಿದ್ದೀವೋ ಅದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿದೆ ಸ್ಕ್ರೀನ್ ಮೇಲೆ. All thanks to all the actors, ಎಲ್ಲರೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಮತ್ತೆ ಮ್ಯೂಸಿಕ್ ಚರಣ್ ಆ್ಯಂಡ್ DOP ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. I am very happy.
Cinema ಪ್ರಕಾರ ಯುವ ಆಕ್ಟಿಂಗ್ ಹೇಗಿದೆ?
ಫ್ಯಾಂಟಾಸ್ಟಿಕ್. ಅಂದ್ರೆ ನಾವು ಅವರನ್ನು ಬಿಟ್ಟು ಇವಾಗ ಬೇರೆ ಯಾರನ್ನೂ ಆ ಕ್ಯಾರೆಕ್ಟರ್ ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. Very happy.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.